ಆ್ಯಂಡ್ ನಮ್ಮ ಆರ್ ತ್ರೀ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇದರಲ್ಲೊಂದು ವೀಡಿಯೋ ಆಗುತ್ತೆ ಆದಷ್ಟು ಬೇಗ. ಸಾಕು, ಆರಾಮಾಗಿ ಹೊಡಿಬೋದು, ಏನು ತೊಂದರೆನೇ ಇಲ್ಲ. ಸರ್ ನೀವೇ ಬೇಕಾಗಿದ್ದಿದ್ದು Unicorn Honda V S Yamaha. So hey guys, ಅಸ್ಸಲಾಮು ಅಲೈಕುಮ್, ನನ್ನ ಇನ್ನೊಂದು ವೀಡಿಯೋಗೆ ಸುಸ್ವಾಗತ. ಸೊ ನಾವು ಇವತ್ತು ಎತ್ಕೊತ ಇರೋ ಗಾಡಿ ಬಂದ್ಬಿಟ್ಟು Yamaha R X five speed. So ನಮ್ಮ ಎಂ ಪಿ ಇದು, ಎಂ ಪಿನ ಕವರ್ ಮಾಡಿಬಿಡೋಣ. ಪೆಟ್ರೋಲು ಹೋಗ್ಬಿಟ್ಟೈತೆ ಅನಿಸುತ್ತೆ ಸ್ವಲ್ಪ. So let's cover our M P, ಯಾಕಂದರೆ ಎಂ ಪಿನ ತೊಗೊಂಡು ಹೋಗಲ್ಲ, ಕಿಕ್ಕರ್ ಇಲ್ಲ, ತಳ್ಳಿ ಸ್ಟಾರ್ಟ್ ಮಾಡೋಕೆ ಸುಸ್ತಾಗೋತೀನಿ. ಮಳೆ ಬೇರೆ ಬಿದ್ದೈತೆ, ಟಕ್ಕಂತ ಸ್ಟಾರ್ಟ್ ಆಗಲ್ಲ, ಯಾಕಂದರೆ ವೀಲ್ ತಿರ್ಗಲ್ಲ ಮೈನ್ಲಿ. ಸೊ ಹಿಂಗೆ ಸ್ವಲ್ಪ ಹಿಂದೆ ಹಾಕ್ಬಿಡೋಣ ಗಾಡಿನ, ಹಿಂಗಿರಲಿ. ಆ್ಯಂಡ್ ನಮ್ಮ ಆರ್ ತ್ರೀ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ಇದರಲ್ಲೊಂದು ವೀಡಿಯೋ ಆಗುತ್ತೆ ಆದಷ್ಟು ಬೇಗ. ನಮ್ಮಣ್ಣ ಹೆಲ್ಮೆಟ್ಟು. ಸೊ ಗೈಸ್, ಇದು ಒರ್ಜಿನಲ್ ಫೈವ್ ಸ್ಪೀಡು, ಏನು ಅಲ್ಟ್ರೇಷನ್ ಇಲ್ಲ. ಏನಿದು ಹಿಂಗಾಗೋಗೈತೆ. ಸೊ ಇದು ಲಾಕ್ ಆಗಿಲ್ಲ ಸರಿಯಾಗಿ. ಸೊ ಬೀಗನೂ ನೋಡ್ತಾ ಇರ್ಬೋದು ನೀವು ಒರಿಜಿನಲ್ಲು. ಸೊ it ಇದು ಬಂದಿದ್ದಿದ್ದು ಯಾವಾಗ ಗೊತ್ತಾ, ನನ್ನ ಫಸ್ಟ್ ಬ್ಲಾಗು ಓಡಿದೆ ನೋಡಿ, ಸೆವೆನ್ ಪ ಸಾರಿ ಏಯ್ಟ್ ಕೆ ಸಮಥಿಂಗ್ ಅದ್ರದ್ದಿದು. ಜಸ್ಟ್ have a look, ಗಲೀಜಾಗಿದೆ, ಮಳೆ ಬಿದ್ದಿದೆ ಅಂತ. ಸೊ ತುಂಬ ಶಾರ್ಟ್ ಇದೆ ಗಾಡಿ ಇದು. ಪೆಟ್ರೋಲ್ ಐತೆ. ಸೊ ಬನ್ನಿ ಸ್ಟಾರ್ಟ್ ಮಾಡಿಕೊಂಡು ರೋಡಿಗೆ ಎತ್ಕೊಂಡು ಹೋಗೋಣ, ಅಲ್ಲಿಂದ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಪೆಟ್ರೋಲ್ ಅಲ್ಲೇ ಇತ್ತು. Check out the sound, full smooth sound. ಹೆಂಗಿದೆ ಸೌಂಡು? ಒರಿಜಿನಲ್ ಓಡೋ ಇರೋದು ಮೀಟ್ರ್ಗಳು. ಓ ಶಿಟ್, ಆಫ್ ಆಗೋಯ್ತು.
ಗೈಸ್, ಮನೆ ರೋಡ್ ಫುಲ್ಲು ಬುರ್ದೆ ಬುರ್ದೆ ಆಗಿದೆ. ಸೊ ರೋಡ್ ಹತ್ರ ನಡೀರಿ, ಸ್ಟಾರ್ಟ್ ಮಾಡೋಣ. ಚೆಕ್ ಔಟ್ this ಬುರ್ದೆ. ಆರ್ ಎಕ್ಸ್ಗೆ ಎಲ್ಲ ಏನೂ ಇಲ್ಲ, ಓದ್ತಾ ಇರುತ್ತೆ. ಸೊ ಇದು ನಮ್ಮ ಮನೆ ರೋಡು, ಈ ಲೆವೆಲ್ಗೆ ಮಾಡಿಕ್ಕಿದ್ದಾರೆ. ಸೊ ಗಾಯ್ಸ್, ಬನ್ನಿ ನೋಡೋಣ ನಮ್ಮ R X one three five stock ಯಾವ ಥರ ಪವರ್ ಇದೆ. ಏನು ಗುರು ಇಷ್ಟೊಂದು ಟ್ರಾಫಿಕ್ ಜಾಮ್ ಇಲ್ಲಿ? ಸೊ ಮುಂದೆ ಇರಲ್ಲ ಅನ್ಕೊತೀನಿ, ಬನ್ನಿ ಹೋಗೋಣ. ಸೊ ಮೀಟ್ರ್ ನೋಡ್ತಾ ಇರ್ರಿ, ಒಂಚೂರು ಶೇಕ್ ಬರಲ್ಲ ನಿಮಗೆ. ಜಸ್ಟ್ ಗೇರ್ ಟು ಗೇರ್ ಸಕ್ಕತ್ತಾಗಿದೆ. ಈ ನಮ್ಮ ಮಕ್ಕಳು ಬೇರೆ. Check this out. So ಗಾಡಿ ಒಂಚೂರು ಪವರ್ ಇಲ್ಲ, ಏನೂ ಇಲ್ಲ, ಸ್ಟಾಕ್ ಕಂಡೀಷನಲ್ಲಿ ಹೆಂಗಿರ್ಬೇಕು ಹಂಗೆ ಇದೆ. ಆ್ಯಂಡ್ ನನಗೆ ದುಲಾರಿ ಓಡಿಸಿ ಓಡಿಸಿ ಅಭ್ಯಾಸ ಅಲ್ಲ, ಸೊ ಇದನ್ನು ಓಡ್ಸೋಕೆ ಒಂಥರ ಡಿಫ್ರೆಂಟಿಗಿದೆ ನನಗೆ. ಬನ್ನಿ ಗ್ಯಾಪ್ಗಳು ಹೊಡ್ಯೋಣ, ಸ್ಟಾಕು ಆರಾಮಾಗಿ ಹೊಡಿಬೋದು, ಏನು ತೊಂದರೆನೇ ಇಲ್ಲ. ಸ್ಟಾಕಲ್ಲಿ ಇದೊಂದು ಅನುಕೂಲ, ಹೆಂಗೆ ಬೇಕು ಗ್ಯಾಪ್ಗಳು ಹೊಡ್ಕೊಂಡು ಆರಾಮಾಗಿ ಹೋಗ್ಬೋದು. ಓ ಈ ಗ್ಯಾಪ್ ಹೆಂಗೂ ಹೊಡೆದಿಲ್ಲ, ಇಲ್ಲ ಅಂದರೆ ಗ್ಯಾಪ್ ಆಗೋತಾಯಿತು. ಸೊ ಬನ್ನಿ ಬನ್ನಿ ಬನ್ನಿ, ಗ್ಯಾಪಿಗೆ ನಿಲ್ಸ್ಕೊಂಡು ಹೋಗೋಣ. ಈ ಬಸ್ ಅವ್ರು ನಾನು ನಂಬಲ್ಲ, ರೈಟ್ ಕಡೆ ಹೋದರೆ ಕರ್ಕೊಂಡು ಹಂಗೆ ಹೋಗ್ಬಿಡ್ತಾರೆ ನನ್ನ ಜೊತೆಗ. ಪ್ಲಸ್ ನನ್ನ ಜೊತೆನೇ ಕಿತ್ಲಾಡ್ತಾ ಇರ್ತಾರೆ ನನ್ನ ಮಕ್ಕಳು ಅಂತ ನಮ್ಮ ಮಕ್ಕಳಿರು. ಗ್ಯಾಪ್ಗಳು ಹೊಡೆಯಲ್ಲ ಅಂದರೆ ಎಲ್ಗುರು ಈ ಟೂ ವೀಲರ್ ಎಲ್ಲ ಒಂದು ಕಡೆ, ಕಾರಿಗಿದ್ರೆ ಹೊಡಿಬೋದು, ಟೂ ವೀಲರ್ ಅವ್ರ ಹಿಂದೆ ಆಗಲ್ಲ. ಸೊ ಒರಿಜಿನಲ್ ಆರ್ ಎನ್ ಇದೆ ಗಾಡಿಯಲ್ಲಿ. ಸರ್ ಸ್ವಲ್ಪ ಜಾಗ ಬಿಟ್ಬಿಟ್ರೆ ಹಿಂಗೆ ನುಗ್ತೀನಲ್ಲ ಸರ್ ನಾನು. ಓಹೋ ಗುರು, ಚಾರ್ಜಿಂಗ್ ಗಾಡಿ ಗುರು, ತಲ್ಕೊಂಡೆ ಹೋಗ್ತಾವನವನು. ಅಯ್ಯೋ, ಅಷ್ಟು ವೆಯ್ಟ್ ಇದ್ರೆ ಚಾರ್ಜಿಂಗ್ ಗಾಡಿ ಹೋಗುತ್ತಾ? ಫಸ್ಟ್ ಆಫ್ ಆಲ್ ಹೋಗೋದೇ ಇಲ್ಲ ಗುರು. ಸೊ ಇವ್ರು ಯಾರು ಗುರು? ಇವರು ಯಾವ ದೇಶದಿಂದ ಬಂದಿರ್ತಾರೋ?
So check this out guys, charging ಗಾಡಿ. ವೇ ಬ್ಲೋ ಎಲ್ಲ ಇಳ್ದಿಲ್ಲ, ಅವ್ನು ತಳ್ಕೊಂಡೇ ಹೋಗ್ತಾವನೆ ಪಾಪ. Rapido, it's an Rapido. ನಾನು ಗ್ಯಾಪ್ ಸಿಗ್ತಾ ಇಲ್ಲ ಗುರು, ನುಗ್ಸ್ಕೊಂಡು ಹೋಗೋಣ. ಈ ಸೆಂಟ್ರಲ್ ಬೇರೆ ಈ ಥರ ಎಲ್ಲ. ಸೊ ಇಲ್ಲಿಂದ ಫ್ರೀ. ಏನು ಹಾಕ್ಕೊಂತೀರಾ ಸರ್? ಎಲ್ಲ ಪಕ್ಕಾ ಇದೆ, ಏನು ತೊಂದರೆ ಇಲ್ಲ. ಸೊ ಎಲ್ಗ ಸ್ಪೀಡ್ ಚೆಕ್ ಮಾಡೋಣ ಅಂತ ಹುಡ್ಕ್ಲಾಡ್ತಾ ಇದ್ದೀನಿ ರೋಡು, ನಮ್ಗೆ ರೋಡೇ ಸಿಗ್ತಾ ಇಲ್ಲ ಗುರು. ಅಯ್ಯೋ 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 ಅಯ್ಯೋ. ಸೊ ಇವಾಗ ಚೆಕ್ ಮಾಡಿ, I think so second gear ಇದು. ಅರವತ್ತು ಬಂದ್ಬಿಟ್ರು ಬಂದ್ಬಿಟ್ರು ಮೇಲೇನೆ ಬಂದ್ಬಿಟ್ರು. ಸೊ ಗೈಸ್, ನಾರ್ಮಲ್ ಗಾಡಿಯಲ್ಲಿ ಈ ಥರ ಗ್ಯಾಪ್ಗಳೆಲ್ಲ ಹೊಡೆಯೋಕ್ಕಾಗಲ್ಲ, ಯಾಕಂದರೆ ಡಿಕ್ಸ್ ಇರಲ್ಲ. ಇದರಲ್ಲಿ ಓಲ್ಡ್ ಪಲ್ಸರ್ದು ಡಿಕ್ಸ್ ಕುಳ್ಸಿದ್ರಿ, ಅದರಿಂದ ಸ್ವಲ್ಪ ಪ್ರಯೋಜನ ಗಾಡಿ ನಿಲ್ಸೋಕ್ಕೆಲ್ಲ. ಇಲ್ಲ ಅಂದರೆ ನಿಜವಾಗ್ಲೂ ಆಗಲ್ಲ ಗುರು, ಕಷ್ಟ, ಹೆವಿ ಕಷ್ಟ. ನನ್ಗೆ ಅದು ಯಾವ ನಾಯಿ ಕಚ್ಚಿತೋ ನಾನು ಈ ಕಡೆ ಬಂದೆ. ಈ ಟ್ರಾಫಿಕ್ಕು ಈ ಲೆವೆಲ್ಗೆ, ಓಹೋ. ಸೊ ವಾಯ್ಸ್ ಪವರ್ ಇಲ್ದಿರೋನೇ ಈ ಲೆವೆಲ್ಗೆ ಐತೆ. ಇನ್ನು ಸ್ವಲ್ಪ ಲೈಟಿಗೆ ಪವರ್ ಮಾಡಿಸ್ಬಿಟ್ರೆ ಯಾವ ಲೆವೆಲ್ಗೆ ಹೋಗುತ್ತೋ ನನ್ನ ಗಾಡಿ. ಸೊ ಬನ್ನಿ, ಹಾಂ ಒಂದು ನನ್ನ ಗಾಡಿದು ಪಿಕ್ ತೊಗೊಂಬಿಡೋಣ. ಒರಿಜಿನಾಲಿಟಿ ಗುರು, ಒಂಚೂರು ಇದು ಇಲ್ಲ, ಆಲ್ಟ್ರೇಷನ್ ಇಲ್ಲ ಗಾಡಿಯಲ್ಲಿ. ಸರ್ ನೀವೇ ಬೇಕಾಗಿದ್ದಿದ್ದು Unicorn Honda V S Yamaha. So tata bye bye sir. ತುಂಬ ಸ್ಮೂತಾಗಿ ಓಡ್ತಾ ಇದೆ, ಸಖತ್ತಾಗಿದೆ. ಸೊ ಕ್ಯಾಟ್ಲಿಕ್ ಇದ್ದರೆ ಆರಾಮಾಗಿ ಆಟಾಡ್ಕೊಂಡು ಹೋಗ್ಬೋದು. ಅಬಾ ಅಬಾ, ಹತ್ತು ಕಡೆಯಿಂದ ಐದು ಕಡೆಗೆ ನುಗ್ಗಕ್ಕೆ ರೆಡಿ ನಮ್ಮ ಮಕ್ಕಳು.
ಸೊ ಗಾಯ್ಸ್, ನಾನು ಆರ್ ಎಕ್ಸ್ ಅಲ್ಲಿ ಓಡಾಡೋವಾಗ ನಾನು ಯಾರನ ಆರ್ ಎಕ್ಸ್ ಅಲ್ಲಿ ಟಚ್ ಗಿಚ್ ಮಾಡಿದ್ರು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಾನು ಜಿ ಎಸ್ ಸಿ ಅಲ್ಲಿ ಹಾಕಿದ್ರೂ ಪರವಾಗಿಲ್ಲ, ಹೋಗಿ ಕುತ್ಕೊಂಡ್ಬಿಡ್ತೀನಿ. ಬಟ್ ಅವ್ನ ಮಕ ಮೂತಿ ಹೊಡೆದಾಕಿದ್ರೆ ನಾನಂತೂ ಬಿಡಲ್ಲ. ನಾನು ಗಾಡಿಗಳನ್ನ ಯಾರು ಇದು ಮಾಡಬಾರ್ದು, ಟಚ್ಚು ಮಾಡಬಾರ್ದು. ಸೊ ನಿಲ್ಲಿಸ್ತವ್ರು ಅಂತ ನನಗೂ ಗೊತ್ತಿಲ್ಲ. ಪಹಾ, ಈ ಸ್ವಿಗ್ಗಿಯವರು ಬಲ್ಲೆ ಬಲ್ಲೆ ಭಯ ಬೀಳಿಸ್ತಾರೆ. ನಾನೇನೋ ಬಂದು ದಿಗ್ಬಿಟ್ನ ಅಂದ್ಕೊಂಡೆ, ಸ್ವಿಗ್ಗಿ ಅವನು ಆ ಲೆವೆಲ್ ಬಂದವನು ಅವನು. ಕೊಡ್ತೀನಿ ನೋಡಿ ಅವ್ನ ಕಾಟ ಇವಾಗ. ಇವನು ನನ್ನ ಮನೆ ಹೋಗಿ ಹೋಗಿ ಹತ್ತು ಕಡೆ ಹೋಗಿ. ನನ್ನ ಮಗ ನನ್ನ ಹತ್ರನೇ ದಗ್ಗನ್ಬಿಟ್ಟಿದ್ ಗುರು ಒಂದು ಸೆಕೆಂಡ್ ಕಾ ಎಲ್ಲಿ ಬಂದು ದಿಗ್ಬಿಟ್ನ ಅಂತ. ಸೊ ಗುರು, ನಮ್ಮದು ರಿವ್ಯೂ ಇತ್ತು ಇದು ಗಾಡಿದು ನೆಕ್ಸ್ಟ್ ಲೆವೆಲ್ಲು ಚೆನ್ನಾಗಿತ್ತು ಓಡ್ಸೋಕ್ಕೂ. ಸೊ ಇದನ್ನ ಇನ್ನೊಂದು ಬ್ಲಾಗು ಕಂಟಿನ್ಯೂ ಮಾಡೋಣ. ಒಂದೇ ಬ್ಲಾಗಲ್ಲಿ ಮುಗಿಸ್ಬಿಟ್ರೆ ನನಗೆ ಎಲ್ಲಿಂದ ಮತ್ತೆ ಕಂಟೆಂಟ್ ಸಿಗೋದು, ಏನಂತೀರ? ಓಕೆ, ಸೊ ಸಿಗೋಣ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. ಅಷ್ಟೊತ್ತಿಗೆ please ride safely, take care of your health, ride by wearing your helmet guys. Helmet ಹಾಕೊಂಡೆ ಗಾಡಿ ಓಡಿಸಿ, ಹಂಗೆ ಓಡಿಸ್ಬೇಡಿ. ಆ್ಯಂಡ್ ಮಾ ನಿಮ್ಗೆ ಗೊತ್ತಿರಬೇಕು, ಚಾನೆಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ಬರ್ತೀನಿ, ಅಲ್ಲ ಆಫೀಸ್ ನಡೀರಿ ಸರ್.